ಹಲೋ ಗೈಸ್ ಯಾರಾದರೂ ಶಿವನ ದೇವಸ್ಥಾನಕ್ಕೆ ಹೋದಾಗ ಪ್ರಾರ್ಥನೆ ಸಲ್ಲಿಸಿದ ನಂತರ ನಂದಿಯ ಕಿವಿಯಲ್ಲಿ ಮಾತಾಡುವುದನ್ನು ನೀವು ಗಮನಿಸಿರಬಹುದು ಎಲ್ಲೆಲ್ಲಿ ಶಿವನ ದೇವಸ್ಥಾನವಿರುತ್ತದೆಯೋ ಅಲ್ಲಿ ನಂದಿಯನ್ನು ಖಂಡಿತವಾಗಿ ಸ್ಥಾಪಿಸಲಾಗಿರುತ್ತದೆ ಏಕೆಂದರೆ ನಂದಿಯು ಶಿವನ ಪರಮ ಭಕ್ತ ಮತ್ತು ಅವನ ವಾಹನವಾಗಿದೆ ಶಿವನು ತಪಸ್ವಿಯಾಗಿದ್ದಾನೆ ಮತ್ತು ಅವನು ಯಾವಾಗಲೂ ಸಮಾಧಿಯಲ್ಲಿ ವಾಸವಾಗಿರುತ್ತಾನೆ ಅಂತಹ ಪರಿಸ್ಥಿತಿಯಲ್ಲಿ ಅವನ ಸಮಾಧಿ ಮತ್ತು ತಪಸ್ಸಿಗೆ ಯಾವುದೇ ಅಡ್ಡಿಯಾಗಬಾರದು ಎನ್ನುವ ಕಾರಣಕ್ಕಾಗಿ ನಂದಿಯು ಭಕ್ತರ ಇಷ್ಟಾರ್ಥಗಳನ್ನು ಕೇಳಿಸಿಕೊಂಡು ಶಿವನಿಗೆ ಒಪ್ಪಿಸುತ್ತಾನೆ ಈ ನಂಬಿಕೆಯಿಂದಾಗಿ ಜನರು ನಂದಿಯ ಕಿವಿಯಲ್ಲಿ ತಮ್ಮ ಆಸೆಗಳನ್ನು ಹೇಳಿಕೊಳ್ಳುತ್ತಾರೆ ನಂದಿಯ ಕಿವಿಯಲ್ಲಿ ಇಷ್ಟಾರ್ಥಿಗಳನ್ನು ಹೇಳುವುದು ಹೇಗೆ ಗೊತ್ತೇ ನಂದಿಯ ಕಿವಿಯಲ್ಲಿ ಆಸೆಗಳನ್ನು ಹೇಳಿಕೊಳ್ಳುವುದು ಹೇಗೆ ನಂದಿಯ ಕಿವಿಯಲ್ಲಿ ನಿಮ್ಮ ಆಸೆಗಳನ್ನು ಹೇಳಿಕೊಳ್ಳುವ ಸಮಯದಲ್ಲಿ ನೀವು ಹೇಳುವುದನ್ನು ಬೇರೆ ಯಾರು ಕೇಳಿಸಿಕೊಳ್ಳಬಾರದು ಎಂಬುದನ್ನು ನೆನಪಿನಲ್ಲಿಡಿ ನೀವು ಏನು ಹೇಳುತ್ತೀರೋ ಅದು ನಿಮ್ಮ ಹತ್ತಿರ ನಿಂತಿರುವವರೆಗೂ ಕೇಳಿಸದಂತೆ ನಿಧಾನವಾಗಿ ಹೇಳಿ ನಂದಿಯ ಕಿವಿಯಲ್ಲಿ ಮಾತಾಡುವಾಗ ನಿಮ್ಮ ಕೈಗಳಿಂದ ನಿಮ್ಮ ತುಟಿನನ್ನು ಮುಚ್ಚಿಕೊಳ್ಳಿ ಇದರಿಂದ ನೀವು ಆ ಮಾತನ್ನು ಹೇಳುವುದನ್ನು ಬೇರೆ ಯಾರು ನೋಡುವುದಿಲ್ಲ ನೀವು ಎಂದಿಗೂ ಇನ್ನೊಬ್ಬ ಬೇರೆ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರದು ಅಥವಾ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದನ್ನು ಬಯಸಬಾರದು ಇಲ್ಲದಿದ್ದರೆ ನೀವು ಶಿವನ ಕೋಪಕ್ಕೆ ಒಳಗಾಗಬೇಕಾಗುತ್ತದೆ ನಂದಿಯ ಕಿವಿಯಲ್ಲಿ ನಿಮ್ಮ ಇಚ್ಛೆಗಳನ್ನು ಹೇಳುವ ಮೊದಲು ನಂದಿಯನ್ನು ಪೂಜಿಸಿ ಮತ್ತು ನಿಮ್ಮ ಇಷ್ಟವನ್ನು ಹೇಳುವ ನಂತರ ನಂದಿಯ ಬಳಿ ಸ್ವಲ್ಪ ನೈವೇದ್ಯವನ್ನು ಇರಿಸಿ ಈ ಉಡುಗೊರೆ ಹಣ ಅಥವಾ ಹಣ್ಣುಗಳ ರೂಪದಲ್ಲಿ ಕೂಡ ಇರಿಸಬಹುದು ನಿಮ್ಮ ಆಸೆಗಳನ್ನು ನಂದಿಯ ಎಡೆ ಕಿವಿಯಲ್ಲಿ ಮಾತ್ರ ಹೇಳಬೇಕು ಎಡಕಿವಿಯನ್ನು ದೇವಿಯ ಕಿವಿ ಎಂದು ಹೇಳಲಾಗುತ್ತದೆ ಪಾರ್ವತಿ ದೇವಿಯು ಶಿವನ ಪತ್ನಿಯಾಗಿದ್ದಾಳೆ ಮತ್ತು ಆಕೆಯ ಇಚ್ಛೆಗಳು ಸಹ ಶಿವನಿಗೆ ಮುಖ್ಯವಾಗಿರುತ್ತವೆ ಆದ್ದರಿಂದ ನಂದಿಯ ಎಡಕಿವೆಯಲ್ಲಿ ನಿಮ್ಮ ಇಚ್ಛೆಗಳನ್ನು ಹೇಳುವ ಮೂಲಕ ನಿಮ್ಮ ಸಂದೇಶವು ದೇವಿಯನ್ನು ಸಹ ತಲುಪುತ್ತದೆ ಮತ್ತು ಆಕೆ ನಿಮ್ಮ ಆಸೆಗಳನ್ನು ಪೂರೈಸುವಲ್ಲಿ ಶಿವನಿಗೆ ಸಹಾಯ ಮಾಡುತ್ತಾಳೆ ನಂದಿ ಯಾರು ಶಿಲಾದ ಎನ್ನುವ ಋಷಿಯು ಬ್ರಹ್ಮಚಾರಿಯಾಗಿದ್ದನು ಆದರೆ ತನ್ನ ಪೀಳಿಗೆಯನ್ನು ಮುಂದುವರಿಸಿಕೊಂಡು ಹೋಗುವುದಕ್ಕಾಗಿ ಒಂದು ಮಗುವನ್ನು ಪಡೆದುಕೊಳ್ಳುವ ಆಸೆಯನ್ನು ಹೊಂದುತ್ತಾನೆ ಇದಕ್ಕಾಗಿ ಶಿಲಾದ ಋಷಿ ಶಿವನನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡಿ ಮರಣವೇ ಇಲ್ಲದ ಪುತ್ರ ಸಂತಾನವನ್ನು ಪಡೆದುಕೊಳ್ಳುತ್ತಾನೆ ಶಿಲಾದ ಋಷಿಗೆ ಆ ಮಗುವು ಭೂಮಿಯನ್ನು ಉಳುಮೆ ಮಾಡುವಾಗ ಸಿಗುತ್ತದೆ ಹಾಗಾಗಿ ಮಗುವಿಗೆ ನಂದಿ ಎನ್ನುವ ಹೆಸರನ್ನಿಟ್ಟು ಒಂದು ದಿನ ಮಿತ್ರ ಮತ್ತು ವರುಣ ಎಂಬ ಇಬ್ಬರು ಋಷಿಗಳು ಶಿಲಾದನ ಆಶ್ರಮಕ್ಕೆ ಬಂದರು ನಂದಿಯನ್ನು ಕಂಡು ನೀವು ಶೀಘ್ರದಲ್ಲಿ ಮರಣವನ್ನು ಹೊಂದುತ್ತೀಯ ಎಂದು ಹೇಳುತ್ತಾರೆ ಇದನ್ನು ಕೇಳಿದ ನಂದಿಯು ಮಹಾದೇವನನ್ನು ಪೂಜಿಸಲು ಪ್ರಾರಂಭಿಸಿದನು ಪ್ರಸನ್ನನಾದ ಶಿವನು ಪ್ರತ್ಯಕ್ಷನಾಗಿ ನೀನು ನನ್ನ ಭಾಗವಾಗಿರುವೆ ನಿನಗೆ ಎಂದಿಗೂ ಮರಣವಿಲ್ಲ ಎನ್ನುತ್ತಾ ಶಿವನು ನಂದಿಯನ್ನು ತನ್ನ ಗಣ ಮಾಡಿಕೊಂಡನು ನಂದಿಯ ಕಿವಿಯಲ್ಲಿ ನಮ್ಮ ಆಸೆಗಳನ್ನು ಹೇಳಿಕೊಳ್ಳುವುದರಿಂದ ಅದು ನೇರವಾಗಿ ಶಿವನನ್ನು ತಲುಪುತ್ತದೆ ಎನ್ನುವ ನಂಬಿಕೆ ಇದೆ ಇದರಿಂದ ಶಿವನು ದಂದೆಯ ಮೂಲಕ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಈರಿಸಿಕೊಳ್ಳುತ್ತಾನೆ ಹಲೋ ಗಾಯ್ಸ್ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರುವ ಅನ್ನು ಒತ್ತಿ ಆಲಂತ ಸೆಟ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು કમેન્ટ મળી